ನೀರಿನಲ್ಲಿ ರಾಜಕೀಯ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯೆ ನೇತ್ರಾವತಿ ಅವರ ಪತಿ ಎಚ್ ಡಿ ದೇವರಾಜ್ ಹಾಗೂ ಜಲಜೀವನ್ ಯೋಜನೆಯ ಗುತ್ತಿಗೆದಾರರು ಕೂಡ ಇವರೇ ಆಗಿರುತ್ತಾರೆ. ಅವರಿಗೆ ಬೇಕಾದವರಿಗೆ ಮಾತ್ರ ನೀರಿನ ಸಂಪರ್ಕ ನೀಡಿದ್ದಾರೆ ಎಂದು ಅವರ ವಿರುದ್ಧ ಗ್ರಾಮದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ತಾಲೂಕಿಗೆ ಕೂಗಳತೆ ದೂರದಲ್ಲಿರುವ ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ನೀರಿಗಾಗಿ ಬಿಂದಿಗೆ ಹಿಡಿದು ಮುತ್ತಿಗೆ ಹಾಕಿದರು. ಇನ್ನು ಸದಸ್ಯೆ ಪತಿ ದೇವರಾಜ್ ಅವರನ್ನು ನೀರು ಕೇಳಿದ್ರೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡಿಕೊಳ್ಳಿ ಎಂದು ಮಹಿಳೆಯರ ವಿರುದ್ಧ ನಾಲಿಗೆ ಹರಿಬಿಡುತ್ತಾರೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ನೇತ್ರಾವತಿ ಅವರ ಪತಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಗ್ರಾಮದಲ್ಲಿ ರಾಜಕೀಯ ಮಾಡಿಕೊಂಡು ಮಹಿಳೆಯರಿಗೆ ಕುಡಿಯಲು ನೀರು ಬಿಡುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಗ್ರಾಮದಲ್ಲಿ ಅವರಿಗೆ ಬೇಕಾದ ಮನೆಗಳಿಗೆ ಮಾತ್ರ ನೀರು ಪೂರೈಕೆ ಮಾಡಲಾಗುತ್ತಿದ್ದಾರೆ. ನಾವು ಈ ಗ್ರಾಮದವರೇ, ನಮಗೆ ಯಾಕೆ ನೀರು ಕೊಡ್ತಿಲ್ಲ, ಕನಿಷ್ಠ ಕುಡಿಯಲು ಎರಡು ಬಿಂದಿಗೆ ನೀರು ಕೊಡಿ ಎಂದು ಮಹಿಳೆಯರು ಅಳಲು ತೋಡಿಕೊಂಡರು. ಇನ್ನು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ರೆ ಜಲ ಜೀವನ್ ಯೋಜನೆ ಮುಕ್ತಾಯವಾಗಿಲ್ಲ, ಇನ್ನೂ ನಮ್ಮ ಪಂಚಾಯಿತಿಗೆ ಹಸ್ತಾಂತರ ಮಾಡಿಲ್ಲ, ನಾವು ನಮ್ಮ ಪಂಚಾಯಿತಿಯಿಂದ ನೀರನ್ನು ಬಿಡುತ್ತಿದ್ದೇವೆ, ನಿಮಗೆ ಬರಲಿಲ್ಲ ಅಂದ್ರೆ ನಾವು ಏನು ಮಾಡೋದು ಎಂದು ಹಾರಕ್ಕೆ ಉತ್ತರ ನೀಡುತ್ತಾರೆ ಎನ್ನುತ್ತಾರೆ ಮಹಿಳೆಯರು. ನಮಗೆ ನೀರು ಬಿಡುವ ತನಕ ನಾವು ಪಂಚಾಯಿತಿ ಬಿಟ್ಟು ಹೋಗುವುದಿಲ್ಲ ಎಂದು ಪ್ರತಿಭಟಿಸಿದರು. ಎಂಬತ್ತಕ್ಕೂ ಹೆಚ್ಚು ಮನೆಗಳಿರುವ ಗ್ರಾಮದಲ್ಲಿ ಒಂದು ಕಡೆಯೂ ಗುಣಮಟ್ಟದ ಪೈಪ್ ಹಾಗೂ ಕೊಳಾಯಿ ಹಾಕಿಲ್ಲ. ಒಂದು ವರ್ಷ ಕೂಡ ಬಾಳಿಕೆ ಬರುವುದಿಲ್ಲ. ಜಲಜೀವನ್ ಯೋಜನೆಯಿಂದ ಹಾಕಿರುವ ಪೈಪ್ಲೈನ್ ಹಾಗೂ ಕೊಳಾಯಿಗಳು ಕಳಪೆ ಕಾಮಗಾರಿಯಾಗಿದೆ. ತರಾತುರಿಯಲ್ಲಿ ಪೈಪ್ಲೈನ್ ಮಾಡಲಾಗಿದೆ. ಅವರಿಗೆ ಬೇಕಾದವರಿಗೆ ಎರಡೆರಡು ನಲ್ಲಿಗಳನ್ನು ಹಾಕಿದ್ದಾರೆ. ಹಾಗೆ ಹೋಟೆಲ್ಗಳಿಗೂ ಸಹ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಗ್ರಾಮದ ಕೆಳಗಿನ ಏಳೆಂಟು ಮನೆಗಳಿಗೆ ನೀರೇ ಬರುವುದಿಲ್ಲ ಎಂದು ಗ್ರಾಮದ ಚಂದ್ರಶೇಖರ್ ಆರೋಪಿಸಿದರು.
ಸರ್, ನೀವು ಡೈಲಿ ಸ್ನಾನ ಮಾಡ್ತೀರಾ? ಸರ್, ಸರ್, ನೀವು ಡೈಲಿ ಸ್ನಾನ ಮಾಡ್ತೀರಾ?
ಅದಕ್ಕೆ ಅಲ್ವಾ?
ನಾನು ಹೇಳ್ತೀನಿ, ನಾನು ಹೇಳೋ ಕರ್ಕೊಂಡು ನೀವು ಡೈಲಿ ಸ್ನಾನ ಮಾಡ್ತೀರಾ? ಎಕ್ಸಾಮ್ ನಾವು ಉತ್ತರ ಕೊಡಿ. ಅಲ್ಲ, ಮೂರ್ ದಿನ ನಾಲ್ಕು ದಿನ.
ಸರ್, ಏನು ಈಗ ನಿಮ್ಮ ಆರೋಪ ಏನು ಸರ್?
ಸರ್, ಜೆ ಜೆ ಎಂ ನೀರು ಮನೆ ಮನೆಗೆ ನೀರು ಅಂತ ಕನೆಕ್ಷನ್ ಇದು ಮಾಡಿದ್ದಾರೆ.
ಹ್ಮ್
ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯತ್ ಇದು. ವೈ ಹುಣಸೇನಹಳ್ಳಿಯಲ್ಲಿ ಕಳಪೆ ಕಾಮಗಾರಿ ಅಂದ್ರೆ ಇದರಷ್ಟು ದರಿದ್ರ ಕಾಮಗಾರಿ ಎಲ್ಲಿ ಮಾಡಿಲ್ಲ. ಒಂದು ಮನೆ ಕೂಡ ನೀರು ಬರ್ತಾ ಇಲ್ಲ. ನಾವು ಎ ಡಬಲ್ ಇಗೂ ಜೆ ಇಗೂ ಎಲ್ಲ ರಿಪೋರ್ಟ್ ಮಾಡಿದ್ರು ಕೂಡ ಅವ್ರು ಒಂದು ಚೂರಿಗೆ ನಮ್ ಗಮನ ಬಂದಿದೆ ಏನೋ ಮಾಡ್ತೀವಿ, ಗಮನ ಬಂದಿದೆ ಏನೋ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಹೊರತು ಏನು ಗಮನ ತಗೊಂಡಿಲ್ಲ. ಇದುವರೆಗೂ ಬಂದು ನೋಡಿ ಇಲ್ಲ. ಆ ಟೆಂಡರ್ ಹಾಕೊಂಡು ಕಾಂಟ್ರಾಕ್ಟ್ ಮಾಡ್ಕೊಂಡ್ರು ಮನೆ ಮನೆಗೆ ಮುಂಚೆ ಪಂಚಾಯತಿನಲ್ಲಿ ಡಿಸ್ಕನೆಕ್ಟ್ ಮಾಡಿ ಮತ್ತೆ ನಲ್ಲಿ ಕಲೆಕ್ಷನ್ ಹಾಕಿದ್ಮೇಲೆ ಆ ನಲ್ಲಿ ಅಲ್ಲಿ ನೀರು ಬರ್ತಾ ಇದೆ ಇಲ್ಲ, ಮನೆಗೆ ನೀರು ಹೋಗ್ತಾ ಇದೆ ಇಲ್ಲ, ಆ ಮನೆಯವ್ರನ್ನೆಲ್ಲ ವಿಚಾರಣೆ ಮಾಡಿ ಅನ್ನೋ ಅದನ್ನು ವಿಚಾರಣೆ ಮಾಡಿಲ್ಲ. ಅವ್ನು ಇಷ್ಟು ಬಂದಾಗ ಅವ್ನು ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ದಾನೆ. ಆ ಪಾಪ ನೀರು ಹೋಗ್ದಿದ್ದವರು ಅವರು ಬಂದು ಕಂಪ್ಲೇಂಟ್ ಮಾಡಿದ್ರೆ ನಿಮ್ ಕೈಲಿ ಏನಾಗ್ತದ ಮಾಡ್ಕೋ ಹೋಗಿ.
ಅಲ್ಲ, ಕಳಪೆ ಕಾಮಗಾರಿ ಅಂತ ಹೇಳ್ತಿದ್ರಲ್ಲ, ಸೊ ಏನು ಕಳಪೆ ಕಾಮಗಾರಿ ಅಂದ್ರೆ ಯಾವ ರೀತಿ?
ಕಳಪೆ ಕಾಮಗಾರಿ ಅಂದ್ರೆ ನೋಡಿ, ಎಲ್ಲ ಕಲೆಕ್ಷನ್ಸ್ ಎಲ್ಲ ಸರಿಯಿಲ್ಲ. ಗೇಟ್ ವಾಲ್ಗಳು ಲಾಕ್ ಮಾಡಿ ತಿರುಗಿದ್ರೆ ತಿರುಗಿ ತಿರುಗೋದಿಲ್ಲವ. ಎಲ್ಲಿ ನೀರು ಅಲ್ಲೇ ಹೋಗ್ತಾ ಇರ್ತಾವ. ತಿಪ್ಪಿಗೆ ಹೋಗೋ ತಿಪ್ಪಿಗೆ ಹೋಗ್ತಾ ಇರ್ತಾವ, ಚರಂಡಿಗೆ ಹೋಗೋ ಚರಂಡಿಗೆ ಹೋಗ್ತಾವ. ಹೋಗ್ದಿದ್ದವ್ರಿಗೆ ಒಂದು ಗ್ಲಾಸ್ ನೀರು ಸಹ ಹೋಗ್ತಾ ಇಲ್ಲ. ಅವ್ರು ಅವನ್ನ ಕೇಳಿದ್ದಕ್ಕೆ, ಕಾಂಟ್ರಾಕ್ಟರ್ಸ್ ಮಾಡ್ರೋ ಅವ್ನು ಕೇಳಿದ್ದಕ್ಕೆ ಅವನೇನ್ ಹೇಳ್ತಾ ಇದ್ದಾನಂದ್ರೆ, ಅವನು ನಿಮ್ ಕೈಲಿ ಏನಾದ್ರು ಮಾಡ್ಕೋ ಹೋಗ್ರಿ, ನೀವ್ ಯಾರು ನಮ್ ಕೇಳಕ, ಈ ತರ ಅವ್ನು ಜಾಬ್ ಕೊಡ್ತಾ ಇದ್ದಾನೆ. ಏನ್ಗೆ ಅವ್ನಿಗೆ ಅಂತ ಒಂದು ಕಾಂಟ್ರಾಕ್ಟ್ ಯಾಕೆ ಕೊಡ್ಬೇಕು? ಅದನ್ನ ವಿಚಾರಿಸಂತ ಅಧಿಕಾರಿಗಳು ಯಾಕಿಲ್ಲ? ಅವ್ರನ್ನ ಕೇಳೋಕಾದ್ರೆ ನಮ್ ಗಮನ ಬಂದಿದ್ದು ಏನೋ ಮಾಡ್ತಾ ಇದ್ರೆ ಅವರು ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಬಂದು ಇಲ್ಲಿ ಸ್ಪಾಟ್ ಬಂದು ನೋಡಿ ಇದು ಮಾಡ್ಬೇಕು. ಏನ್ ಮಾಡ್ತಾ ಇದಾರೆ ಅವರು? ವಿಚಾರಿಸಿ. ಈಗ ನೋಡಿ ಬಂದಿದ್ದಾರೆ, ನಮ್ಮ ಸಾಹೇಬ್ರು ಬಂದಿದ್ದಾರೆ, ಅವ್ನು ಕೇಳಿ ನಿಮಿಷ. ಆಮೇಲೆ ಕಮರ್ಷಿಯಲ್ ಆಗಿ ಎಲ್ಲ ಹೋಟ್ಲಿಗೆ ಅವ್ರ ಅಣ್ಣ ತಮ್ಮನ ಕಾಂಟ್ರಾಕ್ಟ್ ತಗೊಂಡು ಅವ್ರ ಅಣ್ಣ ತಮ್ಮನಿಗೆಲ್ಲ ಹೋಟ್ಲ್ಗೆ ಕಮರ್ಷಿಯಲ್ ಅದ ಅವ್ನಿಗೆ ಹಾಕಿದ್ದಾನೆ ಅಲ್ಲಿ. ಅವ್ನಿಗೆ ಮಾತ್ರ ನೀರು ಹೋಗ್ಬೇಕು, ಇಲ್ಲಿ ಬೇರೆಯವ್ರಿಗೆಲ್ಲ ನೀರು ಕುಡಿಯೋಕೆ ನೀರು ಬರ್ತಾ ಇಲ್ಲ. ಹಾ, ಈಗ ಡಬಲ್ ಡಬಲ್ ನಲ್ಲಿ ಹಾಕಿರೋರು ಅವ್ನಿಗೆ ಯಾವ ಅವ್ನಿಗೆ ಯಾರು ಅನುಕೂಲ ಆಗಿದ್ದಾರೆ ಅವ್ರಿಗೆಲ್ಲ ಎರಡೆರಡು ನಲ್ಲಿ, ಅನುಕೂಲ ಇಲ್ಲದೆ ಅವನಿಂದ ಯಾರು ಇಲ್ದಿದ್ದವ್ರಿಗೆಲ್ಲನ ಒಂದೊಂದು ನಲ್ಲಿ. ಇದ್ಯಾವ ನ್ಯಾಯ ಇದು?
ನಿಮ್ಮ
ನೀರಲ್ಲಿ ನೀರಲ್ಲಿ ರಾಜಕಾರಣ ಮಾಡೋದವನು, ನೀರಲ್ಲಿ ರಾಜಕಾರಣ ಮಾಡೋದವನು ಹೇಳಿ ಅವರು. ನೀವು ಇದನ್ನ ಇದು ಮಾಡಿ.
ನಿಮ್ಮ ಹೆಸರಣ್ಣ?
ತಾಲೂಕು ಸಮಿತಿ ನಾನು ಚಂದ್ರಶೇಖರ್ ಅಂತ.
ಬಟ್ ನೀರ್ ಕೇಳ್ತಿದ್ರೆ ನೀರ್ ಬರ್ತಾ ಇಲ್ಲ. ಊರೆಲ್ಲ ಬರ್ತಿದೆ, ನಮ್ಗೆ ನೀರ್ ಒಂದ್ ಐದ್ ಮನೆ ಆರ್ ಮನೆ ನೀರ್ ಬಿಡ್ತಿರಿಲ್ಲ. ಬಂದ್ ಅದು ಅಧ್ಯಕ್ಷರು ಕೇಳ ಅಧ್ಯಕ್ಷರು ಅಧ್ಯಕ್ಷರು ಅಧ್ಯಕ್ಷ ಗಮನಕ್ಕೂ ಕೊಟ್ಟಿದ್ದೀವಿ.
ಅದೇ ಅದೇ ಅಧ್ಯಕ್ಷರಿಗೆ ಗಮನಕ್ಕೂ ಕೊಟ್ಟಿದ್ದೆ.
ಅವರು ಮೇಲೆ ಹಾಕೊಂಡಿದ್ದು. ಅವ್ರನ್ನ ಕೇಳಿದ್ರೆ ಗ್ರಾಮ ಪಂಚಾಯತಿಯವರು ಕೇಳಿದ್ರೆ ಗ್ರಾಮ
ಮೆಂಬರ್ ಗ್ರಾಮ ಪಂಚಾಯತ್
ಹಿಂದೆ ಬಾ.
ಪಂಚಾಯತಿಯವರು ಬಂದು ಕೇಳಿದೀವಿ. ಪಿ ಡಿ ಒ ಮೇಡಮ್ ಕೇಳಿದ್ರು ಸಹ ಪಿ ಡಿ ಒ ಮೇಡಮ್ ಸ್ಪಾಟಿಗೆ ಬಂದು ಕೇಳಿದ್ರು. ಸ್ಪಾಟಿಗೆ ಬಂದು ಕೇಳಿದ್ರು ಸೋಮವಾರ ಅಧ್ಯಕ್ಷರಿಗೆ ಮಾಡ್ಕೊಡ್ತೀವಿ ಅಂತ. ಸೋಮವಾರ ಆಯ್ತು, ಸೋಮವಾರ ಆಯ್ತು, ಮಂಗಳವಾರ ಆಯ್ತು, ಬುಧವಾರ ಬಂದು ಪಂಚಾಯತಿ ಹತ್ರ ಧರಣಿ ಮಾಡ್ತಾ ಇದೀವಿ. ಆದ್ರೆ ನಮ್ಗೆ ನೀರ್ ಬೇಕು ಕೊಡೋರ್ಗು ನಾವ್ ಹೋಗೋದಿಲ್ಲ.
ಈಗ ಇಷ್ಟು ದಿನ ಎಷ್ಟು
ಸುಮಾರು ಆರ್ ತಿಂಗಳು ಆರ್ ತಿಂಗಳು ಹತ್ತು ತಿಂಗಳಿಂದ ನಮಗ್ ನೀರಿಲ್ಲ.
ಆರ್ ತಿಂಗಳಿಂದ ಇಲ್ಲ ನಮ್ಕ.
ಹ್ಮ್
ಎಷ್ಟು ಬಾಧೆ ಆಗ್ತಿದೆ ಗೊತ್ತು.
ಹೊಸ ಪೈಪ್ ಲೈನ್ ಮಾಡಿದ್ರೆ ನಮಗ್ ನೀರಿಲ್ಲ.
ಹೊಸ ಪೈಪ್ ಲೈನ್ ಮಾಡಿದ್ದು
ಕೇಳ್ತಾರೆ, ನಿಮ್ ಕೈಯಾಗ ಆದ್ರೆ ಮಾಡ್ಕೊ ಹೋಗ್ರಿ ಅಂತ ಹೇಳೋರು.
ಯಾರು ಹಂಗೆ ಹೇಳಿದ್ದು?
ಮಾಡ್ಸಿರೋರು ಲೈನ್ ಯಾರು ಮಾಡ್ಸಿದ್ರು?
ಮೆಂಬ್ರು ಮೆಂಬ್ರು
ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್
ಊರ್ ಮೆಂಬರ್ ಕಾಂಟ್ರಾಕ್ಟ್ ಯಾರು ಮಾಡಿದ್ರು ಅವ್ರು ಕೇಳವ್ರಿ.
ಕಾಂಟ್ರಾಕ್ಟ್ದಾರನ್ ಕಾಂಟ್ರಾಕ್ಟ್ದಾರನ್ ಕೇಳಿದ್ರೆ ನಿಮ್ ಕೈಲಿ
ಅಲ್ಲಮ್ಮ, ಅಲ್ಲಿ ಜಲ್ ಜೀವನ್ ಮಾಡ್ಸಿದ್ಲಾ?
ಮಾಡಿಸಿದ್ದಾರೆ.
ಮಾಡ್ತಿದ್ದಾರೆ, ನಿಮ್ ಕೈಲಿ ಆದ್ರೆ
ಮಾಡ್ಸಿದಾರೆ,
ಅಲ್ಲ, ನೀರು ಬರ್ತಾ ಇಲ್ಲ.
ನೀರ್ ಬಿಡ್ಸ್ಕೊಡ್ರಿ, ನಾವು ನೋಡ್ತೀವಿ ಅಂತ
ಬರ್ತಾ ಇಲ್ಲ, ನೀರ್ ಬರ್ತಾ ಇಲ್ಲ.
ಅದು ಮಾಡ್ಸಿದ್ದಾಗಿಂದಾನೆ ಬರ್ತಾ ಇಲ್ಲ.
ಕೇಳಿದ್ರು. ಅವ್ರ ಕೈಲಿ ಆಗಲ್ಲ ಅಲ್ವಾ, ಅದಕ್ಕೆ ನಾವೇ ಬಂದಿದ್ದೀವಿ ನೀರ್
ಮಾಡ್ಸಿದ್ಮೇಲೆ ಕೇಳಿದ್ರೆ ನಿಮ್ ಕೈಯಾಗ
ಹಳೆ
ಕೇಳೋದು.
ಆದ್ರೆ ಮಾಡ್ಸ್ಕೊ ಹೋಗ್ರಿ, ಏನ್
ಒಂದ್
ಹಳೆ ಪೈಪ್
ಆತೈತೆ ನಿಮ್
ನಿಮಿಷ ಒಂದ್ ನಿಮಿಷ ಒಂದ್
ಹಳೆ
ಕೈಯಾಗ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಯಾರು ಹಾಕಿದ್ದು?
ಹಳೆ
ಮಾಡಿರೋರು
ಹ್ಮ್ ಹ್ಮ್
ಹಳೆ ಪೈಪ್
ಜಲ
ಹಾ ಮಾಡಿರೋರು ಕೇಳಿದ್ದಕ್ಕ
ಕೇಳಿದ್ರೆ ನಮ್ ಪಂಚಾಯತಿ ಅವ್ರನ್ನ ಕೇಳಿದ್ರೆ ಪಂಚಾಯತಿ ಅಣ್ಣವ್ರು ನಮಗ್ ಕೊಟ್ ಪಂಚಾಯತಿ ಅಣ್ಣವ್ರು ನಮಗ್ ಕೊಟ್ಟಿಲ್ಲ ಅಂತಾರೆ.
ಅಧ್ಯಕ್ಷರು, ಅದೇ ಪ- ಗ್ರಾಮ ಪಂಚಾಯತಿ ಮೆಂಬರ್.
ಕೊಟ್ಟಿಲ್ಲ ಅಂತ ಹೇಳ್ತಾವ್ರೆ.
ಪಂಚಾಯತಿ ಅಣ್ಣವ್ರು ಕೊಟ್ಟಿಲ್ಲ ತಾನೆ, ಪಂಚಾಯತಿ ಅಣ್ಣವರಲ್ಲಿರೋ ಪೈಪ್ಗಳು ಯಾಕೆ ಕಿತ್ತಾಕ್ಬೇಕು?
ನಮಗ್
ಅದಕ್ಕೆ ಯಾರು ಪರ್ಮಿಷನ್ ಕೊಟ್ರು ಕೇಳೋದಕ್ಕೆ?
ನಮ್ಗ್ ಅದ್ರಲಿಂಕನ ನೀರ್ ಬಿಡ್ಲಿ ಬಿಡು,
ಆ ನೀರಲ್ಲಿ ಆ ಪೈಪ್ಗಳಲ್ಲಿ ಬಿಡ್ಲಿ ಬಿಡ, ಪೈಪ್ಗಳು ಹಾಕ್ಬಿಟ್ಟು ಪಂಚಾಯತಿ ಅಣ್ಣವ್ರು ಕೊಟ್ಮೇಲೆ ಆ ಜಲ್ ಜೀವನ್ ಹತ್ರ ಕೊಡ್ಲಿ, ಅಲ್ಲಿವರೆಗೂ ಮೊದ್ಲಿರೋ ಪೈಪ್ಗಳದಾಗ ನಮ್ಗೆ ನೀರ್ ಬೇಕು.
ನೀರ್ ಬಿಡ್ಲಿ. ನೀರಿಲ್ಲದ ಏನ್ ಮಾಡಕ್ ಬರ್ತಾ ಇಲ್ಲ.
ಈಗ ಆರ್ ತಿಂಗಳಿಂದ ನೀರಿಲ್ಲ ಅಂತ ಇದ್ರಲ್ಲ, ಸರಿ, ನೀವು ಆರ್ ತಿಂಗಳಿಂದ ನೀರಿಗಾಗಿ ಏನ್ ಮಾಡ್ತಾ ಇದ್ರಿ?
ಹಾ ಬಂದು ಕೇಳ್ತಾನೆ ಇದ್ವಿ.
ಕೇಳ್ತಾನೆ ಇದೀವಿ.
ಅಲ್ಲಮ್ಮ, ಎಲ್ಲಿಂದ ತರ್ತಾ ಇದ್ರಿ ನೀರು?
ನಾವ ಟ್ಯಾಂಕರ್ಗಳಲ್ಲಿ ದುಡ್ಡು ಕೊಟ್ಟು ಹೊಡ್ಸ್ಕೊಂತ ಇದ್ರಿ.
ನಾವು ಟ್ಯಾಂಕರ್ಗಳಲ್ಲಿ ಹಾಕ್ಸ್ತಾ ಇದೀವಿ, ದುಡ್ಡು ಕೊಟ್ಟು ಹೊಡ್ಸ್ಕೊಂತ ಇದೀವಿ. ಬಟ್ ಆಮೇಲೆ ಇದು ಟ್ಯಾಂಕರ್ ಅಲ್ಲಿ ಅದ್ರಲ್ಲಿ ಹಾಕ್ಸ್ಕೊಂತ ಇದೀವಿ. ತೋಟಗಳ ಕಡೆಯಿಂದ ಎತ್ಕೊಂಡ್ ಬಂದು ಬಿಟ್ಕೊಂತ ಇದೀವಿ ನೀರು.
ಹ್ಮ್ ಆಗ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೇಳಿದ್ರೆ ಏನಂದ್ರು?
ಹಂಗೆಲ್ಲ ಕಷ್ಟ ಪಡ್ತಾ ಇದ್ವಿ ಸರ್. ಅದೇ
ಹಾಕ್ಸ್ತೀವಿ
ಹ್ಮ್
ಹಾಕ್ಸ್ತೀರಿ ಹಾಕ್ಸ್ತೀರಿ
ಹಾಕ್ಸ್ತೀವಿ ಅಂತಾರೆ. ಮೆಂಬರ್ ನಿಮ್ ಕೇಳಿದ್ರೆ ನಿಮ್ ಕೈಲಿ ಅದೇ ಮಾಡಿಸ್ಕೊಳ್ರಿ.
Pipe
ಮಾಡಿಸ್ಕೊ ಹೋಗ್ರಿ, ಆದ್ರೆ ಮಾಡಿಸ್ಕೊಂಡ್ರೆ ನಿಮ್ ಕೈಲಿ ಏನಾಗುತ್ತೆ ಅದು.
ಹಾ ಹಾ ಯಾರು ಮೆಂಬರ್ ಯಾರು?
Devaraj,
Devaraj
H D Devaraj
H D Devaraj
ಹ್ಮ್ ಹ್ಮ್
contract.
ಎಲ್ಲ ಅವ್ರದ್ದೇ ಸರ್.
ಎಲ್ಲ ಅವ್ರದ್ದೇ.
ಅಲ್ಲ, ನೀರಿಲ್ಲದ ಏನ್ ಮಾಡಕ್ ಆಗುತ್ತೆ?
ಹ್ಮ್.
ಊಟ ಇಲ್ಲ, ನೀರಿಲ್ಲ, ದನಕ್ ನೀರಿಲ್ಲ, ಮಕ್ಳಕ್ ನೀರಿಲ್ಲ.
ಅವ್ರು ಮಾತಾಡಿರೋದು ಪಿನ್ ಟು ಪಿನ್ ಎಲ್ಲ ರೆಕಾರ್ಡ್ ಮಾಡಿ ಇಕ್ಕಿದೀವಿ. ಅದನ್ನು ಬೇಕಾದ್ರೆ ರೆಕಾರ್ಡ್ ಬೇಕಾದ್ರೂ ಕೊಡ್ತೀವಿ.
ಕರ್ಕೊಂಡು.
ಬರಕತ್ತೈತೆ ಮಾಡ್ಲಿ ಬಿಡ.
ಅಲ್ಲ, ಮನೆಯಲ್ಲಿ ಒಂದು ಡ್ರಾಪ್ ನೀರಿಲ್ಲ. ಎಲ್ಲ ನಾವು ವೈವಂಶನಹಳ್ಳಿ ಗ್ರಾಮದಲ್ಲಿ ಎಲ್ಲ ಚರಂಡಿಗಳಿಗೆ ಎಲ್ಲ ಸಂಪುಗಳು ತುಂಬಿ ಮರವೆ ಹೋಗಿ ಆಚೆ ಹೋಗ್ತಾ ಇದಾವೆ, ಚರಂಡಿ ಹೋಗ್ತಾ ಇದೆ.
ನೀರಿಲ್ಲ, ಅಡಿಗೆ ಮಾಡೋದ್ ಹೆಂಗೆ, ತಿನ್ನೋದ್ ಹೆಂಗೆ? ಎಲ್ಲ ನಿಂತ್ಕೊಂಡು ನೀನು ಮಾತಾಡ, ಅಲ್ಲಿ ಮಾತಾಡು. ಚರಂಡಿಗೆಲ್ಲ ಹೋಗ್ತಾವೆ, ಇಕ್ಕಿಕ್ ಹೋಗ್ತಾವೆ, ತಿಪ್ಪಲಿಗೆಲ್ಲ ಹೋಗ್ತಾವೆ.
ಆ ಸಾಲದಿದ್ದಕ್ಕೆ ಈ ಏನೋ ಚರಂಡಿ ತಿಪ್ಪೆ ಗುಂಡಿಗಳಿಗೆಲ್ಲ ನೀರು ಬಿಡ್ತಾ ಇದಾರೆ.
ಕಸ ಕೊಡ್ಬೇಕಲ್ಲ, ಅದಕ್ಕೆ ಮನೆಗ್ ನೀರಿಲ್ಲ, ಅಡಿಗೆ ಮಾಡಕ್ ನೀರಿಲ್ಲ.
ಅದೇ ಕೆಲವು ಮನೆಗಳಿಗೆ ನೀರೇ ಬರಲ್ಲ. ಅದೇ ಕಾಂಟ್ಯಾಕ್ಟ್ ಮಾಡಿರೋ ಕಾಂಟ್ಯಾಕ್ಟ್ ಅಧಿಕಾರಿ ಕೇಳಿದ್ರೆ ಕಿವಿ ಮೇಲೆ ಹಾಕಲ್ಲ. ಸುಮಾರು ಆರು ತಿಂಗಳಿಂದ ನೀರಿನ ಸಮಸ್ಯೆ.
ಆ, ಬೇಕಂದ್ರೆ ಮಾಡ್ಕೊಂಡ್ರಿ ಅಂತ ಹೇಳಿದ್ವಿ, ಅದಕ್ಕೆ ಬಂದಿದ್ದು ನಾವು ಮಂಡಲ ಹತ್ರಕ್ಕ.
ನಿಮ್ ಕೈಯಲ್ಲಿ ಏನಾದ್ರೆ ಅದು ಮಾಡ್ಕೊಳ್ಳಿ ಹೋಗಿ.
ನಾವು ಮಂಡಲದಿಂದಲೇ ನ್ಯಾಯ ಬೇಕು
ನಾವು ಏನು ನಾವು ಕೇರೆ ಮಾಡ್ತಾ ಇಲ್ಲ. ಪಂಚಾಯತಿ ಅಧಿಕಾರಿ ಪಿ ಡಿ ಮೇಡಮ್ ಅಧಿಕಾರಿ ಕಿವಿ ಕೊಟ್ವೆ.
ಅಷ್ಟೇ. ಬಂದ್ರೆ ಮಾಡಕ್ಕೆ ಮೂರ್ ದಿವ್ಸದಾಗ ಅಂದ್ರು ಮಾಡೇ ಇಲ್ಲ.
ಪಿ ಡಿ ಮೇಡಮ್ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಿಮ್ಗೆ ಯಾಕೆ ಸೋಮವಾರದೊಳಗಡೆ ನೀರು ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡ್ತಿದ್ರು.
ಅದು ಬೇಕೇ ಬೇಕಷ್ಟೇ.
ಅವರಾದ್ರೆ ಕಿವಿ ಮೇಲೆ ಯಾಕಂತ ಇಲ್ಲ.
ಇವತ್ತಿಗೆ ಮಾಡಿಲ್ಲ. ನಾವ್ ಅದಕ್ಕೆ ಬಂದಿದ್ರು ಮಂಡಲ ಹತ್ರಕ್ಕ.
ನಾವು ನಮ್ಗೆ ನೀರ್ ಸಮಸ್ಯೆ ಆಗಿ ಇವತ್ತು ಬಂದು ನಾವು ಧರಣಿ ಕುತ್ಕೊಂಡಿದ್ವಿ.
ನಾವು ಊಟ ಇದ್ದಿಲ್ಲ, ನೀರ್ ಇಲ್ದಿದ್ದ ಇದ್ರಿ ಮಂಡಲಲ್ಲಿ.
ನಮ್ ನಮ್ಮ ಸಮಸ್ಯೆ ಕ್ಲಿಯರ್ ಆದ್ರೆ ನಾವು ನಮ್ ಧರಣಿ ನಿಲ್ಸಲ್ಲ, ನಾವು ಪಂಚಾಯತಿ ಬಿಟ್ಟು ಆಚೆ ಹೋಗಲ್ಲ.
ನೀರ್ ಬಿಡೋವರೆಗೂ ನೀರ್ ಬಿಡೋವರೆಗೂ ನಾವು ಹೋಗಲ್ಲ, ಹೋಗಲ್ಲ.
ಭಾಸ್ಕರ್ ಮಾಡಿರ್ತೀನಿ
ನಾನು ಅವಾಗ ಇಲ್ಲ ಆಯ್ತು ಬಿಡು ಹಾಕ್ಸ್ತೀವಿ ಹೇಳ್ತೀವಿ ಅಂತ ಹೇಳಿದ್ರು.
ನಾನು ಒಂದ್ ಎರಡು ತಿಂಗಳು.
ಆಮೇಲೆ ನಾನು ನಾನು ಹೇಳಿದ ಮೇಲೆ ಒಂದ್ ತಿಂಗಳು ಎರಡು ತಿಂಗಳು ಬೇಕಾಗಿದ್ದವ್ರಿಗೆಲ್ಲ ನೆಲ್ಲಿಗಳು ಹಾಕ್ಯಾರ, ನಮ್ ನೆಲ್ಲಿ ಬಂದಿಲ್ಲ.
ಹ್ಮ್
ಬೇಡ, ಇವರು ನೆಲ್ಲಿ ಹಾಕ್ಸ್ಕೊಂಡಿರೋ ಮೊದಲು ನೀರ್ ಹೋಗ್ತಾ ಇತ್ತಲ್ಲ, ಈಗ ನೀರ್ ಹೋಗ್ತಾ ಇದೆಯಾ? ಅವ್ನು ಹಾಕಿರೋನು
ಅಣ್ಣ, ಆಯ್ತು. ಈಗ ನಮ್ ಡಬಲ್ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ.
ಎಲ್ಲ ಆಗಿದೆ, ಹೆಂಗು ಒಂದ್ ದಿವಸ ಬಂದಿಲ್ಲ.
ಹಾಕಿರೋನು ನೀರ್ ಹೋಗ್ತಾ ಇತ್ತಲ್ಲ ಚೆಕ್ ಮಾಡ್ಕೊತಾನೆ, ಹೊಸ ಲೈನ್ ಹಾಕಿರೋನು.
ಹ್ಮ್ ಡಬಲ್ ಅವರು.
ಹಾ, ಅವ್ನ ಪಾಡ್ಕ ಅವ್ನು ಅದು ಬಿಟ್ಟು ಬಿಲ್ ಮಾಡ್ಕೊಂಡು ಇದಾಗ್ಬಿಟ್ರೆ ಇವ್ರು ಏನ್ ಮಾಡೋದು? ನೀರ್ ಕುಡಿಯೋರು ಇವಾಗ ಟ್ಯಾಂಕರ್ ಮೇಲೆ ಹೊಡ್ಸ್ಕೊಬೇಕು. ಅವ್ರು ಹೊಡ್ಸ್ಕೊ ಹೋಗ್ರಿ ಅಂತ ಕೇಳ್ತಾನೆ ಅವನು, ಬಂದ್ ಮಾಡಿದ್ರೆ
ಹೌದು, ಇಲ್ಲ ನನಗೆ ಅಲ್ಲ, ಈಗ ಅವ್ರ ಹಂಗೆ ಹೇಳಿ ನಿಮ್ಗೆ ಹೇಳ್ಬೋದು ಅಷ್ಟೇ. ಈಗ ನಮ್ ಡಬಲ್ ಸಾಹೇಬ್ರು ಚಿಕ್ಕಬಳ್ಳಾಪುರದಲ್ಲಿ ಇದ್ದಾರೆ, ಅವ್ರು ಫೋನ್ ಮಾಡಿದ್ರು. ಅದೇನಿದೆ ಅದು ವಾಸ್ತವಾಂಶ ನೀನು ತಗೊಂಬ, ನಾನು ನಾನು ಕರ್ಸ್ತೀನಿ ಅವನ್ನ, ಯಾಕೆ ಮಾಡಲ್ಲ ಏನು ಅಂತ ಕೇಳಿದ್ರು.
ನೋಡಿ
ಅವ್ನು ನೋಡ್ಕೊಂಡ್ ಬಗ್ಗೆ
ಅಲ್ಲ, ನಾನು ಕೇಳಿದ್ರೆ ನಿನ್ ಕೈಯಾಗ ಆದ್ರ ಮಾಡ್ಕೊಂಡ್ರಿ ಅಂತ ಕೇಳಿದ್ ನಾನು. ಅವೆಲ್ಲ ಅವಾಜ್
ಯಾವತ್ತು ಕ್ಲಿಯರ್ ಮಾಡ್ತಾರೆ
ಇದೆ,
ಹಾಕಿದ್ರಲ್ಲ.
ಅವರಲ್ಲ.
ಸರ್?
ರೆಕಾರ್ಡ್ ಇದೆ.
ಸರ್ ಯಾವತ್ತು ಕ್ಲಿಯರ್ ಮಾಡ್ಕೊಡ್ತಾರೆ?
ಏನ್ ಹೇಳಿ?
ಕ್ಲಿಯರ್ ಯಾವತ್ತು ಮಾಡ್ಕೊಡ್ತಾರೆ?
ಇವಾಗ ಕರ್ಸ್ತಾರೆ ಅವ್ನ, ಮತ್ತೆ ಅದಕ್ಕೆ ಕಳ್ಸಿರೋ ಸಾಹೇಬ್ರು ಅವ್ರನ್ನ ಕರ್ಸ್ತಾರೆ, ಇವತ್ತು ಕರ್ಸ್ತಾರೆ ಕಾಂಟ್ರಾಕ್ಟರ್.
ಯಾವತ್ತ ನಾವು
ಹ್ಮ್ ಕಾಂಟ್ರಾಕ್ಟರ್ ಇವತ್ತೇ. ಆಯ್ತಣ್ಣ, ಈಗ ಸಾಲ ಮಾಡ್ಸೋಣ. ಈಗ ಸಾಹೇಬ್ ಹೇಳಿದ್ದಾರೆ, ಅಲ್ಲೇ ಕರ್ಸ್ತೀವಿ, ಅಲ್ಲೇ ಕರ್ಸಿ
ಆಮೇಲೆ ಎರಡೆರಡು ನಲ್ಲಿ ಡಿಸ್ಕನೆಕ್ಟ್ ಮಾಡಿಸ್ಬೇಕು.
ಅದು ಕ್ಲೋಸ್ ಮಾಡಬೇಕು, ಡಿಸ್ಕನೆಕ್ಟ್ ಮಾಡಬೇಕು.
ಇಲ್ಲಾಂದ್ರೆ ನೀನು ಯಾರ್ಯಾರು ಎರಡೆರಡು ನಲ್ಲಿ ಕಟ್ತಾರೆ ಎಲ್ಲರಿಗೂ ಹಾಕೊಡ್ಬೇಕು.
ಡಬಲ್ ರಾಕೇಶ, ಈ ಡಬಲ್ ಕಲೆಕ್ಷನ್ ಬರ್ತವೆ ಕೆಲವು. ಎರಡು ಕಡೆ ನೀರು ಬಿಟ್ರೆ ಎರಡು ಕಡೆಯಿಂದ ನೀರು ಬರ್ತವೆ. ಆ ತರ ಮಾಡೋದು ಕೆಲವು ಮನೆಗಳಿಗೆಲ್ಲ, ಬೇಕಾದ ಮನೆಗಳಿಗೆ.
ಅಲ್ಲಲ್ಲ, ಕನೆಕ್ಷನ್ ಮಾಡ್ಬೇಕು, ಕಟ್ ಮಾಡ್ಬೇಕು. ಮತ್ತೆ ಯಾವ್ದೋ ಹೋಟ್ಲ್ ಹಾಕಿದಾರೆ ಇದೆಲ್ಲ ಮೇನ್ ಫಸ್ಟ್.
ಹೌದು
ಕಟ್ ಮಾಡಿಲ್ಲ ಅಂದ್ರೆ ನೀವು ಯಾರ್ಯಾರು ಎರಡೆರಡು ನಲ್ಲಿ ಕಟ್ತಾರೆ ಅವ್ರಿಗೆಲ್ಲ ಹಾಕೊಡ್ರಿ.
ಸರ್. ಸರ್ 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 ಹೇಳ್ತೀನಿ ನೋಡಿ, ಇನ್ನೊಂದು ಮಾಡಿದ್ದಾರೆ. ಅವ್ರು ಬೇಕಾದ ಮನೆಗಳಿಗೆ ಎರಡು ಕಡೆಯಿಂದ ಕಲೆಕ್ಷನ್ ಮಾಡಿದ್ದಾರೆ. ನಮ್ ಈ ಕಡೆ ಈ ಕಡೆ ನೀರ್ ಬಿಟ್ಟರು ಬರ್ಬೇಕು, ಈ ಕಡೆ ನೀರ್ ಬಿಟ್ಬಿಟ್ರೆ ಕೆಲವು ಮನೆಗೆಲ್ಲ ಒಂದ್ ಇಂಚ್ ಹಾಫ್ ಇಂಚ್ ಹಾಕಿದ್ರೆ, ಕೆಲವು ಮನೆಗೆಲ್ಲ ಒಂದ್ ಇಂಚ್ ಹಾಕಿದ್ರೆ ಏನಿದೆ ರಾಜಕೀಯ ಮಾಡಿರೋದು?
ಎರಡ್ ಕಡೆಯಿಂದ ಬಿಟ್ರೆ ನೀರು ಯಾವ್ಯಾವ ಬರ್ತಾವ ತೋರ್ಸು.
ಬರ್ತಾವನ ಹತ್ತು ಮನೆಗೆ ಬರ್ತಾವ ಕೆಲವೆಲ್ಲ ನಮ್ಗೆ.
ಎಲ್ಲ ಡಿಸ್ಕನೆಕ್ಟ್ ಮಾಡ್ತೀವಿ ಅದನ್ನ ವಾಟರ್ ಮ್ಯಾನ್ ಹೇಳಿ ನಿಮಗೆ.